Friends, Dr KS Rajanna Padmashri ಪ್ರಶಸ್ತಿ ಪುರಸ್ಕೃತರು, ಕೇಂದ್ರ ಸರ್ಕಾರದ ಒಂದು ಅತ್ಯಂತ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಇವರು ಸಲ್ಲಿಸಿದ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಗೌರವ ನೀಡಿ ಗೌರವಿಸಿದೆ. ರಾಷ್ಟ್ರಪತಿ ಭವನದಲ್ಲಿ ರಾಜಣ್ಣ ಅವರು ರಾಷ್ಟ್ರಪತಿ ಮುರ್ಮು ಅವರ ಕೈಯಿಂದ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ರಾಜಣ್ಣ ಒಂದು ಚಾಲೆಂಜಿಂಗ್ ಅಥವಾ ಸವಾಲಿಗೆ ಇನ್ನೊಂದು ಹೆಸರೇ ರಾಜಣ್ಣ. ಯಾವುದೇ ಸವಾಲುಗಳನ್ನು ಇವರು ಎದುರಿಸಲಿಕ್ಕೆ ಅಥವಾ ಛಲದಂಕ ಮಲ್ಲ ಅಂತಲೇ ಹೇಳ್ಬೋದು. ತಮ್ಮ ಎಲ್ಲ ವೈಫಲ್ಯಗಳನ್ನೇ ಅವರು ಪ್ಲಸ್ ಮಾಡ್ಕೊಂಡಿದ್ದಾರೆ. ಅದೇ ಅವ್ರಿಗೆ ಪ್ಲಸ್ ಅನ್ನೋ ಥರ ಯೂಸ್ ಮಾಡಿಕೊಂಡು ತಮ್ಮ ಏನೇನು ಸಾಧನೆ, ತಮ್ಮ ಜೀವನದಲ್ಲಿ ಏನೇನು ಸಾಧನೆ ಮಾಡಬೇಕು ಮತ್ತು ಈ ಸಮುದಾಯಕ್ಕೆ ಏನೆಲ್ಲ ಸರ್ಕಾರದಿಂದ ಸಹಾಯ ಸಿಗಬೇಕು ಅದನ್ನೆಲ್ಲ ಮಾಡಿ ಬಂದಿದ್ದಾರೆ. ಇವರು ಅಂಗವಿಕಲ ಇಲಾಖೆ ಕಮಿಷನರ್ ಆಗಿ ಇಡೀ ಸಮುದಾಯ ದಿವ್ಯಾಂಗರಿಗೆ ಏನೇನು ಸರ್ಕಾರದಿಂದ ಸೌಲಭ್ಯ ಸಿಗಬೇಕು ಅದಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಈಗ ಇವರಿಗೆ ರಾಷ್ಟ್ರ ಪ್ರಶಸ್ತಿ ಪದ್ಮಶ್ರೀ ಸಿಕ್ಕಿದೆ ರಾಷ್ಟ್ರ ಮಟ್ಟದ್ದು. ಇಡೀ ಕನ್ನಡದ 7.5 ಕೋಟಿ ಜನರು ಹೆಮ್ಮೆ ಪಟ್ಟಿದ್ದಾರೆ, ಇಡೀ ದೇಶದ ಜನರು ಹೆಮ್ಮೆ ಪಟ್ಟಿದ್ದಾರೆ. ಈ ರೀತಿಯೂ ನಾವು ಸಾಧನೆ ಮಾಡ್ಬೋದು, ಮನಸ್ಸಿದ್ರೆ ಸಮಾಜ ಸೇವೆ ಈ ರೀತಿಯೂ ಮಾಡ್ಬೋದು ಎಂಬ ಸಂದೇಶವನ್ನು ಇಡೀ ನಾಡಿಗೆ ಅಥವಾ ದೇಶಕ್ಕೆ ಸಂದೇಶ ನೀಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಗೃಹ ಸಚಿವ ಅಮಿತ್ ಶಾ ಅವರು ತುಂಬ ಖುಷಿಪಟ್ಟು ರಾಜಣ್ಣ ಅವರ ಬೆನ್ನು ತಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರಾಜಣ್ಣ ಅವರು ತಮ್ಮ ಅನುಭವದ ಕಥನವನ್ನು ನಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾರೆ, ಕೇಳೋಣ ಬನ್ನಿ. ನಮಸ್ಕಾರ ರಾಜಣ್ಣ ಅವರೇ.
Thank you.
ಅಭಿನಂದನೆಗಳು, ಅಭಿನಂದನೆಗಳು.
Thank you, thank you.
ನಮಗೂ ತುಂಬ ಖುಷಿಯಾಗಿದೆ.
ನಮ್ಮ ಮನೆಗೆ ಮಂಜುನಾಥ ಸ್ವಾಮಿಯೇ ಬಂದಂತಾಗಿದೆ.
ನಮಗೂ ತುಂಬ ಖುಷಿಯಾಗಿದೆ.
Thank you.
ಈ ಪ್ರಶಸ್ತಿ ಬಂದಿದೆ, ಪದ್ಮಶ್ರೀ ರಾಷ್ಟ್ರಪತಿ ಭವನದಲ್ಲಿ ಪಡೆದುಕೊಂಡಿದ್ರಿ. ಹೇಳಿ, ನಾಡಿನ ಜನತೆಗೆ ಏನು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತೀನಿ?
ನಾಡಿನ ಜನತೆಗೆ ನಾನು ಅವರ ಒಂದು ಸೇವೆ ಮಾಡೋದಕ್ಕೆ ಒಂದು ಅವರಿಗೆ ಕೃತಜ್ಞತಾ ಪೂರ್ವವಾಗಿ ಇರೋದಕ್ಕೋಸ್ಕರ ಮತ್ತು ವಿಕಲಚೇತನರಿಗೆ ಮತ್ತು ನಾಡಿನ ನೊಂದು ಬೆಂದು ಕಷ್ಟ ಸುಖದಲ್ಲಿ ಬೇಯ್ತಾ ಇರತಕ್ಕಂಥ ವ್ಯಕ್ತಿಗಳಿಗೆ ಮಾಡಿದಂಥ ಸೇವೆಗೆ ಈ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಇದು ಅವರ ಒಂದು ಅವರಿಗೇ ಅದನ್ನು ಸಮರ್ಪಣೆ ಮಾಡ್ತೀನಿ. ಯಾಕೆಂದರೆ ಅವರಿಂದನೇ ನನಗೆ, ಅವರ ಸೇವೆ ಮಾಡೋದ್ರನ್ನ ದೆಸೆಯಿಂದನೇ ನನಗೆ ಈ ಪ್ರಶಸ್ತಿ ಸಿಕ್ಕಿರೋದು. ಈ ಪ್ರಶಸ್ತಿ ಅವರಿಗೆ ಮುಡುಪಾಗಿದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಾಜ್ಯದಲ್ಲಿ ಲಕ್ಷಾಂತರ ಜನ ಈ ಥರ ದಿವ್ಯಾಂಗರಿದ್ದಾರೆ. ಅದರಲ್ಲಿ ಒಬ್ಬ ರಾಜಣ್ಣ ಅಥವಾ ಇನ್ನೊಬ್ಬರು ಯಾರೋ ಮೇಲೆ ಬಂದು ಈ ಥರ ದೇಶದ ಮಟ್ಟದಲ್ಲಿ ಸುದ್ದಿ ಮಾಡ್ತಾರೆ. ಉಳಿದವ್ರಿಗೆಲ್ಲ ಈ ಸವಲತ್ತುಗಳಿಲ್ಲ, ಸರ್ಕಾರಿ ಸೌಲಭ್ಯ ಸಿಗಲ್ಲ. ಏನು ಮಾಡಬೇಕು ಸರ್ಕಾರ ಇಂಥವ್ರಿಗಂತ ಹೇಳ್ತೀವಿ ನೀವು?
ಸರ್, ಸರ್ಕಾರ ಇಂಥವ್ರಿಗೆ ಅವಕಾಶ ಕೊಡಬೇಕು, ಅವ್ರಿಗೆ ಅನುಕಂಪ ಕೊಡಬಾರ್ದು. ಅವ್ರಿಗೆ ಏನೇನು ಸರ್ಕಾರದ ಸೌಲಭ್ಯಗಳು, ಮೂಲಭೂತ ಹಕ್ಕೇನಿದೆಯೋ, ಮೂಲಭೂತ ಹಕ್ಕು ಅಂತೇಳಿದರೆ ಬರೀ ವೀಲ್ ಚೇರ್ ಕೊಡೋದು, ಸೈಕಲ್ ಕೊಡೋದು, ಮಾಶಾಸನ ಕೊಡೋದು, ವಿದ್ಯಾಭತ್ಯೆ ಕೊಡೋದು, ಬಟ್ ವಿದ್ಯೆಗೆ ಭತ್ಯೆ ಕೊಡಲಿ, ಅವ್ರು ಓಡಾಡೋಕ್ಕಾಗಲ್ಲ ಸೈಕಲ್ ಕೊಡಲಿ, ಅದು ಎಷ್ಟು ವೆಯ್ಟ್ ತೂಕ ಇರಬೇಕು ಅನ್ನೋದನ್ನು ಅಳತೆ ಮಾಡಿಕೊಂಡು ಅವ್ರಿಗೆ ಉತ್ತೇಜನ ಕೊಡಬೇಕು ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಅನುಕಂಪದಿಂದ ಕೊಡುವಂಥದ್ದಾಗಬಾರ್ದು. ಅದು ಇಷ್ಟೂ ನಾನು ಹೇಳ್ತಾ ಇದ್ದೀನಲ್ಲ, ಅನುಕಂಪ ಬಿಟ್ಟು ಅವಕಾಶ ಕೊಟ್ಟದ್ದೇ ಆದರೆ ನನಗಿಂತನೂ ಕೂಡ ನಮ್ಮ ದೇಶದಲ್ಲಿ ಚಲದಂಕ ಮಲ್ಲರು ಇದ್ದಾರೆ,
ಅಂದರೆ ಸರ್ಕಾರ ಅದನ್ನು ಕೊಡ್ತಾ ಇಲ್ವಾ? ಈಗ
ಕೊಡ್ತಾ ಇದ್ದಾರೆ, ಆದರೆ ಅದು ಸರಿಯಾದ ರೀತಿಯಲ್ಲಿ ರೀಚ್ ಆಗ್ತಾ ಇಲ್ಲ, ಅವ್ರಿಗೆ ತಲುಪ್ತಾ ಇಲ್ಲ.
ತಲುಪ್ತಾ ಇಲ್ಲ.
ಅಲ್ಲಲ್ಲೇ ಅಡ್ಡಡ್ಡ ಅಡ್ಡ ಇರ್ತಾರೆ. ಈಗ ನನಗೆ ತಗೊಳ್ಳಿ, ನಾನು ಹೇಳಬೇಕು ಅಂತ ಹೇಳಿದ್ರೆ ಒಂದು ಮಾತು ನಿಮಗೆ ಹೇಳ್ತೀನಿ. ನಾನು ಕಮಿಷನರಾಗಿದ್ದಾಗ, ಕಮಿಷನರ್ ಸ್ಟೇಟ್ ಆಸ್ ಎ ರಾಜ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮಕ್ಕೆ ರಾಜ್ಯ ಆಯುಕ್ತರನ್ನಾಗಿ 2013ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ನನ್ನನ್ನು ಗುರುತಿಸಿ, ನನ್ನ ಸಮಾಜ ಸೇವೆನ ಗುರುತಿಸಿ, ನನ್ನನ್ನಲ್ಲ ನನ್ನ ಸಮಾಜ ಸೇವೆ, ನನ್ನ ಒಂದು ಸಾಧನೆಯನ್ನು ಗುರುತಿಸಿ, ನನ್ನಲ್ಲಿರ್ತಕ್ಕಂಥ ಚೈತನ್ಯವನ್ನು ಗುರುತಿಸಿ, ನನ್ನ ಮೇಲೆ ರಾಜ್ಯದ ವಿಕಲಚೇತನರಿಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ, ಅವ್ರಿಗೆ ಎಷ್ಟು ಪೂರಕವಾಗಿ ಕೆಲಸಗಳನ್ನು ಮಾಡಿದ್ದಾರೆ, ಇದನ್ನೆಲ್ಲನೂ ಪರಿಗಣಿಸಿ ಲೆಕ್ಕಾಚಾರ ಮಾಡಿ ನನ್ನನ್ನು ಆಯುಕ್ತರನ್ನಾಗಿ ಮಾಡಿದ್ರು. ಅದು ನಿಜವಾಗ್ಲೂ ನಮಗೆ ಕೊಟ್ಟಂಥ ಒಂದು ಸ್ವಾತಂತ್ರ್ಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ಅದು ಫಸ್ಟ್ ಟೈಮ್ ಒಬ್ಬರ
ಫಸ್ಟ್ ಟೈಮ್ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ
ಅದೇ ಸಮುದಾಯಕ್ಕೆ ಕೊಟ್ಟಿದ್ದಾರೆ.
ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾನು ನಿಜವಾಗ್ಲೂ ನಾವು ಅದನ್ನು ನಮ್ಮ ತಾಯಿ ಹತ್ರ ಹೆಂಗೆ ನಮ್ಮ ಮಕ್ಕಳು ಹತ್ರ ಹಾಲು ಕುಡಿಸ್ತಾರೆ, ಆ ರೀತಿಯಲ್ಲಿ ಇವರು ನನಗೆ ತಾಯಿ ರೂಪದಲ್ಲಿ ನಾನು ಇಷ್ಟೆಲ್ಲ ಹತ್ತು ಬೆಂದು ಇದು ಮಾಡಿದ್ದಕ್ಕೆ ನನಗೆ ಅವಕಾಶ ಕೊಟ್ಟರು. ನೋಡೋಣ, ಒಂದ್ಸಲ ಚೆಕ್ ಮಾಡೋಣ. ಇದನ್ನು ಯಾರೂ ಮಾಡಲಿಲ್ಲ, ಇದನ್ನು ಹಿಂದೆ ಇದ್ದರು ಯಾರೂ ಮಾಡಲಿಲ್ಲ. ಆದರೆ ಈ ಆ್ಯಕ್ಟು 1990 1995ನಲ್ಲೇ ಕೇಂದ್ರ ಸರ್ಕಾರದಲ್ಲಿ ಅನುಮೋದನೆಯಾಗಿ ದೇಶದಲ್ಲಿ ಎಷ್ಟು ರಾಜ್ಯಗಳಿದ್ದಾವೆ ಎಲ್ಲ ರಾಜ್ಯದಲ್ಲೂ ಕೂಡ ರಾಜ್ಯ ಆಯುಕ್ತರನ್ನಾಗಿ ನೇಮಕ ಮಾಡಬೇಕು. ಆ ನೇಮಕ ಮಾಡಿ ರಾಜ್ಯದಲ್ಲಿ ಇರ್ತಕ್ಕಂಥ ವಿಕಲಚೇತನರಿಗೆ ಯಾವ್ಯಾವ ರೀತಿ ಅನ್ಯಾಯ ಆಗುತ್ತೆ, ಯಾವ್ಯಾವ ರೀತಿ ಅವರಿಗೆ ಅವರ ಒಂದು ಸೌಲಭ್ಯಗಳು ತಲುಪಬೇಕು, ಇದೆಲ್ಲ ನಡೆಯೋದಕ್ಕೋಸ್ಕರನೇ ಎಲ್ಲ ರಾಜ್ಯದಲ್ಲೂ ಮಾಡಿದರು. ಅವಾಗೆಲ್ಲ ಏನು ಮಾಡಿದ್ರು ಅಂದರೆ ಕೈಕಾಲಿದ್ದಂಥ ವ್ಯಕ್ತಿಗಳು ಮಾಡಿದ್ರು. ಅವತ್ತೇನೆ ಸಾಮಾನ್ಯರಿಗೆ ಕೊಟ್ಟರು.
ಅಂದರೆ ಸಾಮಾನ್ಯರಿಗೆ ಕೊಟ್ಟಿದ್ರು,
ಅವರ ಅದೊಂದರಲ್ಲಿ ಅಲ್ಲೇ ಪಾರ್ಲಿಮೆಂಟ್ನಲ್ಲೇನೆ ಒಂದು ತಪ್ಪಾಗಿದೆ. ಏನಾಗಿದೆ ಅಂತ ಹೇಳಿದರೆ, ಇಂಥ ಒಂದು ಜವಾಬ್ದಾರಿ ಸ್ಥಾನವನ್ನು ಯಾರಿಗೆ ಕೊಡಬೇಕು? ಈಗ ಮಹಿಳಾ ಅವಲೇನೆ, ಯಾಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನದಲ್ಲಿ ಮಹಿಳಾ ಆಯೋಗ ಅಂತ ಮಾಡಿದ್ರು. ಆ ಮಹಿಳಾ ಆಯೋಗನೇ ಗಂಡಸರು ಕುಡಿಸ್ತಾರ, ಮಹಿಳೆಯರಿಗೆ ಕೊಡ್ತಾರೆ.
ಮಹಿಳೆಯರಿಗೆ ಕೊಡ್ತಾರೆ,
ಅದೇ ರೀತಿ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮಕ್ಕೆ ರಾಜ್ಯ ಆಯುಕ್ತರು ಅಂತ ಹೇಳಿದ್ರೆ ಏನು ಕರ್ನಾಟಕದ ಮುಖ್ಯಮಂತ್ರಿ ಇರ್ತಾರೋ ಅದೇ ರೀತಿ ಸಮುದಾಯಕ್ಕೆ ಒಬ್ಬ ನಾಯಕ, ಆ ಸಮುದಾಯಕ್ಕೆ ಒಬ್ಬ ನಾಯಕ,
ಸಮುದಾಯಕ್ಕೆ ಒಬ್ಬ ನಾಯಕ, ಮತ್ತು ಅವರಿಗೆ ಆ ಸಮಸ್ಯೆ ಗೊತ್ತಿರುತ್ತೆ, ಏನೆಲ್ಲ ಅವ್ರ ಸವಾಲು.
ಸಮಸ್ಯೆ ಗೊತ್ತಿರ್ತದೆ. ಅದನ್ನ ಅವರು ಕೇಂದ್ರ ಸರ್ಕಾರನೇ ಮಾಡಿಲ್ಲ, ರಾಜ್ಯ ಸರ್ಕಾರ ಏನು ಮಾಡಬೇಕು ಅವಾಗ? ರಾಜ್ಯ ಸರ್ಕಾರ ಏನು ಮಾಡಬೇಕು? ಹಾಗಾಗಿ ಅದರಲ್ಲಿ ಒಬ್ಬ ಬುದ್ಧಿವಂತ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯನವರು ಬುದ್ಧಿ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಅಂಥವ್ರಿಗೆ ಅರ್ಹತೆ ಎಲ್ಲ ಇದ್ದವ್ರಿಗೆ ಕೊಟ್ಟಿದ್ದಾರೆ.
ನೋಡೋಣ, ಇದು ಒಂದು ಚಾಲೆಂಜಿಂಗ್ ಆಗಿ ನಾವು ಮಾಡೋಣ, ಬದಲಾವಣೆ ಮಾಡೋಣ, ಈ ಕಮಿಷನರ್ ಸ್ಥಾನನ ಬದಲಾವಣೆ ಮಾಡೋಣ ಅಂತ ಮಾಡಿದ್ರು.
ಮಾಡಿ
ಅಲ್ಲಿಗೆ ಏನಾಯಿತು ಅಂತ ಹೇಳಿದ್ರೆ ನಡೀತು, 16 ತಿಂಗಳು ನಡೀತು. 16 ತಿಂಗಳು ನಡೆದಾಗ 16ನೇ ತಿಂಗಳಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಒಬ್ರು ಯಾರು ಮೀನಾಕ್ಷಿ ರಾಜಣ್ಣ ಅನ್ನೋರು ನನಗೆ ಈ ಸ್ಥಾನ ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಪಾಪ ಅವರು ಎಷ್ಟೋ ಕೆಲಸಗಳು ನೋಡ್ತಾ ಇರ್ತಾರೆ, ಇದೊಂದೇ ಕೆಲಸನ, ಬೇಕಾದಷ್ಟು ಕೆಲಸಗಳು ಇರ್ತದೆ. ಎಲ್ರಿಗೂ ಮಾಡೋ ಒಂದು ಕಾಪಿನಲ್ಲಿ ಆ ಕಾಪಿನ ಸೇರಿಸ್ಬಿಟ್ಟು ಆರ್ಡರ್ ಕಾಪಿ ತೊಗೊಂಡ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ ಕಡೆಯಿಂದ. ಅದು ಫಾಸ್ಟಾಗಿ ಬಂದು ನನಗೆ ಯಾವುದೇ ಥರದ ವಿತೌಟ್ ನೋಟಿಸ್ ಕೊಡದಲ್ಲೇ ಇದು ಮಾಡಿಬಿಟ್ರು. ಆಗ ಅದನ್ನು ನಾನು ಇಮ್ಮಿಡಿಯೇಟಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬಂದೆ, ಸಿದ್ದರಾಮಯ್ಯನವ್ರ ಗಮನಕ್ಕೆ. ಆ ಯಮ್ಮನಿಗೆ ಛೇಮಾರಿ ಹಾಕಿ, ನಿನಗೆ ಮಾವು ಮತ್ತು ಮಾವು ಅಭಿವೃದ್ಧಿ ನಿಗಮಕ್ಕೆ ನೀನು ಮಾಡಿದ್ದೀನಿ, ನೀನು ಇದಕ್ಕೆಲ್ಲ ಬಂದಿದೆಯಾ, ನಿನಗೆ ಇದನ್ನು ಬುದ್ಧಿ ಕಲ್ತಿರೋದು, ಅದು ಒಬ್ಬ ಅಂಗವಿಕಲರಿಗೆ ಕೊಟ್ಟಿರ್ತಕ್ಕಂಥ ಸ್ಥಾನ ಅವರು ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿ ಅವರು ಇಮ್ಮಿಡಿಯೇಟಾಗಿ ಫೋನ್ ಮೂಲಕನೋ ಯಾವುದ್ರ ಮೂಲಕನೋ ಮಾತಾಡ್ಬಿಟ್ಟು ಅದನ್ನು ಕ್ಯಾನ್ಸಲ್, ರದ್ದು ಮಾಡಿದ್ರು ಅದನ್ನು.
ರದ್ದು ಮಾಡಿದ್ರು. ಈಗ ನೀವು ಅಧ್ಯಯನ ಮಾಡಬೇಕಾದ್ರೆ ರಾಜ್ಯದಲ್ಲಿ ಎಷ್ಟು ಜನ ಈ ಥರ ವಿಶೇಷ ದಿವ್ಯಾಂಗರಿದ್ದಾರೆ, ಏನೆಲ್ಲ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಅವರ ಶಿಕ್ಷಣ ಮಟ್ಟ ಹೇಗಿದೆ?
ಶಿಕ್ಷಣ ಮಟ್ಟದಲ್ಲಿ ನೋಡಿದ್ರೆ ನಾವಿನ್ನೂ ಹೆಚ್ಚು ಗ್ರೋತ್ ಬೆಳಿಬೇಕಾಗಿದೆ. ಆದರೆ ಅಂಕಿ ಅಂಶದ ಲೆಕ್ಕದಲ್ಲಿ ತಗೊಂಡ್ರೆ, ನಾನು ಕಮಿಷನರ್ ಆಗಿದ್ದಾಗ ಇದನ್ನು ಜನಗಣತಿ ಮಾಡಬೇಕು, ವಿಕಲಚೇತನರಿಗೆ ಫಸ್ಟು ವಿಧಾನಸೌಧದ ಒಳಗಡೆ ಬರೋದಕ್ಕೆ ಅವಕಾಶ ಮಾಡಬೇಕು.
ಕೊಡಿ, ಒಬ್ಬ ಪ್ರತಿನಿಧಿ ಬೇಕು ಅವ್ರು ಬರ್ತಾರೆ.
ವಿಧಾನಸೌಧನೇ ನೋಡಿಲ್ಲ ಎಷ್ಟೋ ಜನ ಅಂಗವಿಕಲರುಗಳು.
ನೋಡಿಲ್ಲ.
ಬೇರೆ ಈಗ ನಮಗೆ ಈಗ ಅದು ಎಲ್ಲರಿಗೂ ಹಕ್ಕು ಸಿದ್ಧಾಂತ ತಾನೇ. ಯಾಕೆಂದರೆ ನೀವು ಕೂಡ ಹೋಗ್ಬೋದು, ನಾವು ಕೂಡ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಪ್ರಜಾಪ್ರಭುತ್ವದಲ್ಲಿ ವಿಧಾನಸೌಧಕ್ಕೆ ಅಂಗವಿಕಲರಿಗೇನೆ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಅದನ್ನು ಅಂತೇಳಿ ನಾನು ಫಸ್ಟು ಅಲ್ಲಿಗೆ ರ್ಯಾಂಪ್ಸ್ ಹಾಕಿಸ್ದೆ.
ಏನು ಪ್ರವೇಶ ರ್ಯಾಂಪ್ ಹಾಕಿ.
ಅವರು ಹೋಗೋದಕ್ಕೆ ಇದು ಮಾಡಿ ರ್ಯಾಂಪ್ ಸಿಸ್ಟಮ್ ಮಾಡಿಸ್ದೆ. ಅದನ್ನೇ ಮಾಡಿಸಿರ್ಲಿಲ್ಲ. ಯಾವಾಗ ನಾನು ಕಮಿಷನರ್ ಹಾಕಿಂತ ಮುಂಚೆ 4 ಜನ ಕಮಿಷನರ್ಗಳಾಗಿದ್ದರು. ಇದು ನನಗೆ ತುಂಬ ನೋವಾಗ್ತಾ ಇತ್ತು, ಏನಪ್ಪ ಇವರು. ಬಟ್ ಆದರೆ ಅಂಗವಿಕಲರ ಅಧಿನಿಯಮದ ಆ್ಯಕ್ಟಿವ್ ಯಾವಾಗ ಉತ್ಪತ್ತಿ ಆಯಿತು ಅವತ್ತಿಂದನೂ ಕೂಡ ಇದನ್ನು ಅಂಗವಿಕಲರಿಗೆ ಕೊಡಿ, ಅಂಗವಿಕಲರಿಗೆ ಕೊಡಿ ಅಂತ ನಾನು ಸಾಕಷ್ಟು ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟೆ. ಆದಷ್ಟು ವಿಶ್ವ ಅಂಗವಿಕಲ ದಿನಾಚರಣೆ ದಿನ ನನ್ನ ನೇತೃತ್ವದಲ್ಲಿ ಕರಾಳ ದಿನವಾಗಿ ಆಚರಣೆ ಮಾಡ್ತಾ ಇದ್ದೆ. ಕಪ್ಪು ಬಟ್ಟೆ ಕಟ್ಕೊಂಡು ನೀವು ಕೊಡ್ತಾ ಇರ್ತಕ್ಕಂಥದ್ದು ಭಿಕ್ಷೆ ಅಲ್ಲ, ನೀವು ಮಾಡ್ತಾ ಇರ್ತಕ್ಕಂಥ ನಮ್ಮ ಹಕ್ಕು.
ನಮ್ಮ ಹಕ್ಕು. ರಾಜಣ್ಣವ್ರಿಗೆ ಎಷ್ಟು ಜನ ಇದೆ ಸರ್ಕಾರಿ ನೌಕರಿಯಲ್ಲಿ ದಿವ್ಯಾಂಗರು ನಿಮ್ಮ ಪ್ರಕಾರ?
ದಿವ್ಯಾಂಗರಿದ್ದಾರೆ. ಅದ್ರ ಪ್ರಕಾರ ನೋಡಿದರೆ ಇವತ್ತಿನವರೆಗೂ ಜನಗಣತಿ ಮಾಡಿಲ್ಲ.
ಎಷ್ಟು ಸಂಖ್ಯೆ ಒಂದು ಪ್ರಕಾರ ಇದೆಯಾ?
ಏನು ಈಗ ಒಂದು 15 ವರ್ಷದ ಹಿಂದೆಗಡೆ ಏನಿತ್ತು 10-12 ಲಕ್ಷ ಜನದ ಏನಿದೆಯೋ ಅದೇ ಇದೆ ಇವತ್ತಿನವರೆಗೂ. ಆದರೆ ನಾನು ಹೋದ್ಮೇಲೆ ಅದು ಬರ್ತೀನಿ, ನಾನು ಕಮಿಷನರ್ ಆದ್ನಲ್ಲ, ಕಮಿಷನರ್ ಆದಮೇಲೆ ಸಾಹೇಬರ ಗಮನಕ್ಕೆ ಇದೊಂದು ಇನ್ಸಿಡೆಂಟ್ ಆಗ್ಬಿಡ್ತು. ಯಾವುದು ಮೀನಾಕ್ಷಿ ರಾಜಣ್ಣ ಅನ್ನೋರು ಬಂದರು, ಅವ್ರನ್ನ ಕಳಿಸ್ಬಿಟ್ರು. ತಿರ್ಗಾ ಮತ್ತೆ ತಿರ್ಗಾ ನಾನೇ ಕಂಟಿನ್ಯೂ ಆದೆ.
ಹ್ಞೂ.
ಕಂಟಿನ್ಯೂ ಆದಮೇಲೆ ತಿರ್ಗಾ ಮತ್ತೆ ಅದು ಯಾರು ಬಿಟ್ಟರೋ ಗೊತ್ತಿಲ್ಲ, ವಿಕಲಚೇತನರನ್ನ ನನ್ನ ಹಿತೈಷಿಗಳನ್ನು ನನ್ನ ಹಿತಶತ್ರುಗಳನ್ನಾಗಿ ಮಾಡಿದ್ರು.
ಓ, ನಿಮ್ಮ ವಿರುದ್ಧನೇ ಎತ್ಕಟ್ಟಿದ್ರು,
ನಮ್ಮಿರೋದನ್ನೇ ಎತ್ಕಟ್ಟಿದ್ರು. ಎತ್ಕಟ್ಟಿ ರಾಜಣ್ಣ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇದನ್ನು ಮಾಡ್ತಾ ಇಲ್ಲ, ಅದನ್ನು ನೋಡ್ತಾ ಇಲ್ಲ, ಅಪಪ್ರಚಾರಗಳು.
ಅಪಪ್ರಚಾರ.
ಒಂದು ಹೆಣ್ಣು ಮಗಳಿಗೆ, ಒಂದು ಬುದ್ಧಿಮಾಂದ್ಯ ಹೆಣ್ಣು ಮಗಳು ಪಾಂಡವಪುರದಲ್ಲಿ ರೈಲ್ವೆ ಸ್ಟೇಷನ್ ಹತ್ರನ ಏನೋ ಪಾಪ ಒಂದು ಕೂತ್ಕೊಂಡು ಒಂದು ದಾರಿ ಇಲ್ದೇನೆ ನನಗೆ ಊಟಕ್ಕೆ ಬಟ್ಟೆಗೆ ಅವಕಾಶ ಕೊಡಿ ಅಂತ. ಇನ್ನು ಬುದ್ಧಿಮಾಂದ್ಯ ಹೆಣ್ಮಗಳದು ಮನೆ ಹತ್ರದಲ್ಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿದ್ದಾನೆ ಬುದ್ಧಿಮಾಂದ್ಯ ಹೆಣ್ಮಗಳಿಗೆ. ಆ ವಿಷಯ ಕೇಳಿದ ತಕ್ಷಣವೇ ನಾನು ಯಾರಿಗಾದರೂ ಭ್ರಷ್ಟಾಚಾರ ನಡೆದಿದೆ ಅಂದರೆ ನಾನು ಅಲ್ಲಿರ್ತಾ ಇದ್ದೆ, ನಾನು ಇಲ್ಲಿರ್ತಿರ್ಲಿಲ್ಲ. ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಅದನ್ನು ಫೀಲ್ಡಲ್ಲೋ ಕೆಲಸ ಮಾಡ್ತಾಯಿದ್ದಾರೆ.
ಅಂದರೆ ನೀವು ಫೀಲ್ಡಲ್ಲೇ ಹೋಗಿ ಕೆಲಸ ಮಾಡ್ತಾ ಇದ್ದೀರಿ,
ಅದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ನಿಮ್ಗೆಲ್ಲರಿಗೂ ಗೊತ್ತು, ಮಾತೃ.
ಕೊಡಬೇಕಾಗಿತ್ತು.
ಈಗ ಕೇಂದ್ರ ಸರ್ಕಾರದಲ್ಲಿ ಪ್ರಸನ್ನ ಕುಮಾರ್ ಪಿಂಚ ಅಂತ ಮಾಡಿ ಬ್ಲೈಂಡ್ ಪೀಪಲ್ ಕೊಟ್ಟಿದ್ರು. ಅವರು ಬ್ರಿಲಿಯಂಟ್ ತಲೆ, ಎಲ್ಲನೂ ಕ್ಯಾಲ್ಕುಲೇಷನ್ ಹಾಕೊಂಡ್ಬಿಟ್ಟು ಎಲ್ಲ ಸ್ಟೇಟ್ನಲ್ಲೂ ಕೂಡ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ನನ್ನ ಒಂದು ಇದಕ್ಕೆ ಬಂದಾಗ ನನಗೆ ಬೆನ್ನು ತಟ್ಟಿದ್ರು. ನಾನು ಮಾಡಿರ್ತಕ್ಕಂಥ ಇದನ್ನೆಲ್ಲ ನೋಡಿ ಈ ಇಷ್ಟನ್ನೆಲ್ಲ ತೆಗೆದು ನೋಡಿ ನಾನು ಇದು ರ್ಯಾಮ್ ಸಿಸ್ಟಮ್ದು, ಅವ್ರಿಗೆ ಮಾಸ್ಯಾಸನದ್ದು ಮತ್ತು ಎಲ್ಲ ಕಾರ್ಯಕ್ರಮ ಭಾಳ ಸೊಗಸಾಗಿ ಮಾಡಿದ್ದೀರ.
ವೈಜ್ಞಾನಿಕ ಕಾರ್ಯಕ್ರಮ.
ಈ ಥರದಲ್ಲಿ ಇದು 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 ನಮಗೆ ಅಂಗವಿಕಲರಿಗೆ ನೋವು ಗೊತ್ತಾಗೋದು ಅಂತ ಹೇಳಿ ಒಬ್ಬ ಕಣ್ಣಿಲ್ಲದೆ ಇರ್ತಕ್ಕಂಥ ಅಂಧರು ಹೇಳಿದ ಮೇಲೆ ಎಲ್ಲ ಜ್ಞಾನೇಂದ್ರಿಯಗಳು ಸರಿ ಇರ್ತಕ್ಕಂಥವ್ರು ನನ್ನನ್ನು ಕೆಳಗಡೆ ಇಳಿಸೋದು ಎಷ್ಟು ಮಟ್ಟಿಗೆ ಸರಿ
ಗೊತ್ತು. ರಾಜಣ್ಣವ್ರು, ಈಗ ನಿಮ್ಗೆ ರಾಜ್ಯ ಇದು ಬಂತು, ಪದ್ಮಶ್ರೀ ಬಂತು. ಈಗ ಬಂದು ಭವಿಷ್ಯದ ಏನು ಯೋಜನೆಗಳಿವೆ ನಿಮ್ಮದು? ಏನು
ಅಲ್ಲ. ಒಂದು ನಾನು ಈ ಒಂದು ಕುತಂತ್ರಕ್ಕೆ, ಈ ಒಂದು ತಂತ್ರಗಾರಿಕೆಗೆ ನಾನು ಜಗ್ಲಿಲ್ಲ, ಬಗ್ಲಿಲ್ಲ. ನನ್ನ ಸಮಾಜ ಸೇವೆನ ಇನ್ನೂ ಜಾಸ್ತಿ ಮಾಡ್ಕೊಂಡೆ. ಆ ಜಾಸ್ತಿ ಮಾಡಿ ಸೇವೆ ಮಾಡಿದ ಫಲನೇ ಈ ಪದ್ಮಶ್ರೀ ಪ್ರಶಸ್ತಿ.
ಪದ್ಮಶ್ರೀ ಬಂದಿದೆ, ತೋರಿಸಿ ಪದ್ಮಶ್ರೀ.
ಓಕೆ,
ಹಾಂ, ಇದು ಪದ್ಮಶ್ರೀ. ಹೇಳಿ, ಈಗ ನಿಮ್ಮದು ಭವಿಷ್ಯದ ಯೋಜನೆಗಳು, ಈಗ ಒಂದು ದೊಡ್ಡ ಜವಾಬ್ದಾರಿ ಬಂದಿದೆ ನಿಮಗೆ, ನಿಮ್ಮ ಜವಾಬ್ದಾರಿ ಜಾಸ್ತಿನೂ ಆಗಿದೆ.
ಹೌದು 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 ಹೌದು
ಈಗ ಭವಿಷ್ಯದಲ್ಲಿ ಮತ್ತೆ ಏನು ಹೊಸ ಯೋಜನೆ ಹಾಕೊಂಡಿದ್ರಿ, ಏನು ಮಾಡ್ಬೇಕಂತ ಹೇಳಿದ್ದೀರಿ ಹೇಳಿ ಒಂದು ಚುಟುಕಾಗಿ ಒಂದಷ್ಟು ಹೇಳಿ.
ಹೌದು ಹೌದು. ನಾನು ಇಷ್ಟೇ ಹೇಳೋದು, ಯಾರದೇ ಮನೆಯಲ್ಲಿ ವಿಕಲಚೇತನರಾಗಿ ಮಕ್ಕಳು ಹುಟ್ಟಿದ್ರೆ ಅವ್ರನ್ನ ಒಂದು ದೈವ ಸ್ವರೂಪದಲ್ಲಿ ನೋಡಿ ಅವ್ರನ್ನ ದೇಶದ ಕಾಯುವಂಥ ಒಂದು ದೇಶ ಕಾಯುವಂಥ ಯೋಧ ಅಲ್ಲ ನಾನು ಹೇಳ್ತಾ ಇರೋದು, ದೇಶಕ್ಕೆ ಸಮರ್ಪಣೆಯಾಗಿ ಕೆಲಸ ಮಾಡುವಂಥ, ದೇಶ ಸೇವೆ ಮಾಡುವಂಥ ಕೆಲಸಗಾರನಾಗಿ ಮಾಡಿ ಕಾರ್ಯದಲ್ಲಿ ಅವರೂ ಒಬ್ಬರು ಪಾಲುದಾರಿಕೆ ಇರಲಿ.
ಮಾಡು ದೇಶ ಕಟ್ಟುವ ಕಾರ್ಯದಲ್ಲಿ ನಾನು ಗೊತ್ತು
ಯಾಕೆಂದರೆ ನಾವುಗಳು ಈ ದೇಶದ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ, ಆದರೆ ಪುಸ್ತಕದಲ್ಲಿ ಮಾತ್ರ ಇದೆ, ಕಾರ್ಯರೂಪದಲ್ಲಿ ಇಲ್ಲ. ನಾವು ಈ ದೇಶದ ಅವಿಭಾಜ್ಯ ಅಂಗ ಅಂದಮೇಲೆ ನಮಗೆ ರಾಜಕೀಯದಲ್ಲೂ ಅವಕಾಶ ಕೊಡಬೇಕಲ್ವಾ? ಯಾಕೆ ಕೊಡ್ತಾ ಇಲ್ಲ ರಾಜಕೀಯದಲ್ಲಿ ಅವಕಾಶನ? ಈಗ ನನ್ನ ಉದ್ದೇಶ ವಿಕಲಚೇತನ, ರಾಜ್ಯದ ವಿಕಲಚೇತನರಲ್ಲ, ದೇಶದ ವಿಕಲಚೇತನರಿಗೂ ಕೂಡ, ಎಲ್ಲರಿಗೂ ಕೂಡ ನನ್ನನ್ನು ಈ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಬರೋದಕ್ಕೆ ದೇಶದ 140 ಕೋಟಿ ಜನರ ಆಶೀರ್ವಾದ ಸಿಕ್ಕಿದೆ ಅದಕ್ಕೆ ನನಗೆ. ಇಲ್ಲಿ ಕರ್ನಾಟಕದಲ್ಲಿ 7.5 ಕೋಟಿ ಜನರ ಆಶೀರ್ವಾದ ಸಿಕ್ಕಿದೆ ನನಗೆ. ಇದಕ್ಕಿಂತ ಹೆಚ್ಚಾಗಿ ಅವರ ಆಶೀರ್ವಾದನೂ ಸಿಕ್ಕಿ ನನಗೆ ಒಟ್ಟಿನಲ್ಲಿ ನಾನು ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ತಗೊಂಡು ಆ ಸ್ಥಾನಮಾನದ ಮೂಲಕ ಯಾರ್ಯಾರು ಇವ್ರ ಕೈಲಿ ಆಗ್ತದ ಮಾಡ್ತಾರ ಅಂತ ಏನು ನನ್ನ ಬಗ್ಗೆ ಒಂದು ಕೀಳಾಗಿ ನೋಡ್ತಾ ಇದ್ರೋ ಅವ್ರಿಗೆ ಉತ್ತರನ ಕೆಲಸದ ಮೂಲಕ ಕೊಡಬೇಕು, ಸೇವೆಯ ಮೂಲಕ ಕೊಡಬೇಕು, ಸಾಧನೆಯ ಮೂಲಕ ಕೊಡಬೇಕು.
ಅವ್ರಿಗೆಲ್ಲ ಉತ್ತರ ಕೊಡ್ತೀರಿ, ನಿಮ್ಮ ಕೆಲಸದ ಮೂಲಕ ಕೊಡ್ತೀರಿ.
ಇದರಿಂದ ರಾಜ್ಯಕ್ಕೂ ಕೀರ್ತಿ ತರಬೇಕು, ದೇಶಕ್ಕೂ ಕೀರ್ತಿ ತರಬೇಕು. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ಕೀರ್ತಿ ತರಬೇಕು, ದೇಶದಲ್ಲಿ ಪ್ರಧಾನಮಂತ್ರಿಗಳಿಗೆ ಕೀರ್ತಿ ತರುವಂಥ ಕೆಲಸಗಳು ಮಾಡಬೇಕು ಅಂತ ನಾನು ಹೊರಟಿದ್ದೀನಿ. ಇದು ನನ್ನ ದೇಶದಲ್ಲಿರ್ತಕ್ಕಂಥ, ನನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 7 ಕೋಟಿ ಜನರ ಸಮಸ್ಯೆಗಳಿಗೆ ಮತ್ತು ಸಮಸ್ಯೆ ಮತ್ತು ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನರ ಬೈಕಿನ ಕಣ್ಣೀರನ್ನು ಯಾರಿಗೆ ಇನ್ನೂ ಅವ್ರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಇದುವರೆಗೂ ಎರಡು ಬೆರಳಿಂದ
ವಂಚಿತರಾಗಿದ್ದಾರೆ.
ಎರಡು ಬೆರಳಿಂದ ಕಣ್ಣೀರನ್ನ ಒರೆಸ್ಬೋದು ಅಂತ ತಿಳ್ಕೊಂಡಿದಾರಲ್ಲ, ನಾನು ಬೆರಳು ಇಲ್ಲದೆ ಇದ್ರೂ ಕೂಡ ಬರೀ ಬರೀ ಕಟ್ಟಾಗಿರೋ ಕೈನಲ್ಲೇ ಕಣ್ಣೀರು ಒರೆಸ್ಬೋದು ಅನ್ನೋದನ್ನು ಸಾಬೀತುಪಡಿಸ್ಬೇಕು ಅನ್ನೋದನ್ನು ನಾನು ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತೀನಿ.
ತುಂಬ ಧನ್ಯವಾದಗಳು ರಾಜಣ್ಣ ಅವರೇ.
Thank you, thank you, thank you, thank you.
ಅಭಿನಂದನೆಗಳು ನಿಮಗೆ. Rajanna ಅವರು ಸಾಧನೆಗಳ ಒಂದು ಸಾಧನೆಗಳಲ್ಲಿ ಎಲ್ಲ ಪ್ರತಿಬಿಂಬಿತ ಇದೆಲ್ಲ ನೋಡಿ.
ಅದೆಲ್ಲ
ಇದು ಅವ್ರಿಗೆ ಬಂದ ಅವಾರ್ಡ್ಗಳು, ಅವ್ರು ಮಾಡಿದ ಸೇವೆಗಳು ನೋಡಿ. ಮನೆ ತುಂಬ ಬರೀ ಪ್ರಶಸ್ತಿ ಫಲಕಗಳೇ ತುಂಬ.
ಇದು ಡಾಕ್ಟ್ರೇಟು, ಇದು Limca book of world record, Infosys.
ಹಾಂ, Limca book of world ರೆಕಾರ್ಡಲ್ಲೂ ಇದ್ದಾರೆ. Limca book of world record,
ಅದು ಇನ್ಫೋಸಿಸ್ ನಾರಾಯಣಮೂರ್ತಿ ಅವ್ರು ಕೊಟ್ಟಿರೋದು.
Infosys. ದೇಶ ವಿದೇಶಗಳ ಪ್ರಶಸ್ತಿಗಳು, ಪ್ರಶಸ್ತಿ ಪತ್ರಗಳು, ಫಲಕಗಳು, ಮನೆ ತುಂಬ ಪ್ರಶಸ್ತಿ ಫಲಕಗಳೇ ತುಂಬ ಹೋಗ್ಬಿಟ್ಟಿದೆ. ಇದು ರಾಜಣ್ಣವರ ಸಾಧನೆಗಳು ಮಾತಾಡ್ತಾ.
ಆಮೇಲೆ ಅಲ್ಲಿಗೋ TV fan of ಮಾಡಿಬಿಡಿ, ಅದು ತೊಗೊಳ್ಳಿಲ್ಲ ನಾನು. ಫಾರಿನ್ನವರು ಇದನ್ನು ದೇಶ ಅದಕ್ಕೆ ಯಾವುದು ಏನೋ ಟಿಸ್ಟನ್ ಅಂತೇನೋ ಇದೆ, ಕಿಸ್ ಏನದು, ಹಾಂ, ಟರ್ಕಿಸ್ತಾನ್ದವರು.
ಹಾಂ, ತುರ್ಕಿಸ್ತಾನ್. ಇದು ರಾಜಣ್ಣ ದಂಪತಿಗಳ ಒಂದು ಅಪರೂಪದ ಚಿತ್ರ ನೋಡಿ. ಇದು ರಾಜಣ್ಣವ್ರಿಗೆ ಸಂದ ಪ್ರಶಸ್ತಿ.
ಅದು ಜೀವನ ಚಕ್ರ ಅಂತ ಒಂದು ಕಾರ್ಯಕ್ರಮ ಮಾಡಿ TV9 ಅವ್ರು ತೆಗೆದಿರೋದು.
ಹಾಂ ಹಾಂ,
ಆಮೇಲೆ ಇದು ಬೆಳಗಾಂದು ಶಶಿಕಲಾ ಜೊಲ್ಲೆ.
ಬಸವಣ್ಣ ಅವರ ಸಾಧನೆ ಗುರುತಿಸಿ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿದೆ. ಈಗ ಅವರ ಸಾಧನೆ ದೊಡ್ಡ ಪಟ್ಟಿನಲ್ಲಿ ಕೊಡ್ಬೋದು. ಆದರೆ ಈಗ ಏನಾಗಿದೆ, ಈಗ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಾತಿನಿಧ್ಯ ಇದೆ. ಈ ದಿವ್ಯಾಂಗರಿಗೆ ಪ್ರಾತಿನಿಧ್ಯ ಇಲ್ಲ. ರಾಜ್ಯಸಭೆಯಲ್ಲೂ ಇಲ್ಲ, ಲೋಕಸಭೆಯಲ್ಲೂ ಇಲ್ಲ, ಇಲ್ಲಿ ವಿಧಾನಸಭೆಯಲ್ಲೂ ಇಲ್ಲ, ವಿಧಾನ ಪರಿಷತ್ತಲ್ಲೂ ಇಲ್ಲ. ಈ ದಿವ್ಯಾಂಗರಿಗೂ ಅವರ ಧ್ವನಿ, ಅವರ ಸಮಸ್ಯೆಗಳ ಬಗ್ಗೆ ಮಾತಾಡಲಿಕ್ಕೆ ಅವ್ರಿಗೊಂದು ಧ್ವನಿ ಇಲ್ಲದಂತಾಗಿದೆ ನಮ್ಮ ಶಾಸನಸಭೆಯಲ್ಲಿ. ಅವರು ಈ ನಾಡಿನ ಸಂವಿಧಾನದ ಹಕ್ಕುಗಳ ಪಡೆಯುವ ಒಂದು ನಮ್ಮ ದೇಶದ ನಾಗರಿಕರೇ ಆಗಿದ್ದಾರೆ. ಆದರೆ ಇಲ್ಲಿ ಬೇರೆ ಬೇರೆ ಕ್ಷೇತ್ರಕ್ಕೆಲ್ಲ ಈಗ ಸಿನಿಮಾ ರಂಗ ಕೊಡ್ತಾರೆ, ಕಲಾರಂಗ ಕೊಡ್ತಾರೆ, ಅಥವಾ ಶಿಕ್ಷಕರು, ಪದವೀಧರರು ಅಥವಾ ಸ್ಥಳೀಯ ಸಂಸ್ಥೆಗಳು ಅಂತ ಪ್ರಾತಿನಿಧ್ಯ ಕೊಡ್ತಾರೆ. ಆದರೆ ದಿವ್ಯಾಂಗದ ಇನ್ನೂ ಒಂದು ಪ್ರಾತಿನಿಧ್ಯ ಅಂತ ಇಲ್ಲ. ಇವ್ರಿಗೆ ಸಾಮಾನ್ಯರ ಚುನಾವಣೆಯಲ್ಲಿ ನಿಂತು ಗೆದ್ದು ಬರೋಕೆ ಆಗ್ತಾಯಿಲ್ಲ. ಯಾಕಂದರೆ ಈಗಿನ ಈ ಹಣದ ಭರಾಟೆಗಳು, ಕೋಟಿ ಕೋಟಿ ನೂರಾರು ಕೋಟಿ ವೆಚ್ಚ ಮಾಡಿ ಇವರು ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೂ ಆಗಲ್ಲ, ಅಲ್ಲಿ ಸ್ಪರ್ಧೆ ಮಾಡೋದು ಇವ್ರಿಗೆ ತುಂಬ ಕಷ್ಟದ ಕೆಲಸನೇ. ಆ ಹಿನ್ನೆಲೆಯಲ್ಲಿ ಈ ರಾಜಣ್ಣ ಅಂಥವರು, ಇಂಥ ಅರ್ಹತೆ ಇದ್ದಂಥವ್ರನ್ನು ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ತು ಈ ಥರ ಪ್ರಾತಿನಿಧಿಕವಾಗಿ ನಮ್ಮ ಜನಪ್ರತಿನಿಧಿಗಳಾಗಿ ಅವರನ್ನು ನಾಮಕರಣ ಮಾಡುವ ಮೂಲಕ ಸರ್ಕಾರವು ಆ ಸಮುದಾಯಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಚಿಂತನೆ ನಡೆಸುವ ಅಗತ್ಯನೂ ಇದೆ. ಆದರೆ ಮುಂದಿನ ಭವಿಷ್ಯ ದಿನಗಳಲ್ಲಿ ಇಂಥ ದಿವ್ಯಾಂಗರು ನಮ್ಮ ಜನಪ್ರತಿನಿಧಿಗಳಾಗಿ ಅವರ ಧ್ವನಿಗಳು ಶಾಸಕಾಂಗದಲ್ಲಿ ಮೊಳಗಲಿ ಅಂತ ನಾವು ಹಾರೈಸ್ತೀವಿ. ಧನ್ಯವಾದಗಳು.